Hi friends, welcome to Kathaa Ranjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ನೋಟಿಫಿಕೇಷನ್ಸ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ.
ಅನುರಾಗಬಂಧನ ಭಾಗ 100. ನನಗೂ ಅಷ್ಟೆ, ಅದೇ ಪ್ರಾದ್ಯ ಬೇಕು ಹೇಳಿದವ ಅವಳ ಹಣೆಯ ಮೇಲೆ ತುಟಿಯೊತ್ತಿದ. ಅಭಿ, ನಿಂಗೆ ನಾನು ಯಾವ ಮೋಸ ಕೂಡ ಮಾಡ್ತಿಲ್ಲ. ನೀನ್ಯಾಕೆ ಯಾವಾಗ್ಲೂ ನನ್ನ ತಪ್ಪು ತಿಳ್ಕೊಂತೀಯ? ನಂಗೆ ನಿನ್ ಬಿಟ್ರೆ ಯಾರಿದ್ದಾರೆ ಅಭಿ? ಕೇಳಿದವಳ ಕಣ್ಣು ತುಂಬಿದ ನೀರು ಒರೆಸಿದ ಅಭಿ. ಅಳ್ಬೇಡ, ಯಾಕೋ ಕೆಲವೊಂದು ಸಮಯ ಸಂದರ್ಭ ಸರಿಯಿಲ್ಲ ಅನ್ನಿಸ್ತಿದೆ. ಹಳೆಯದನ್ನೆಲ್ಲ ಬಿಟ್ಟು ಬಿಡು, ಇನ್ನು ಹೊಸದಾಗಿ ಬದುಕೋಣ ಅವಳ ಜೊತೆ ಸೋಫಾ ಮೇಲೆ ಕೂರುತ್ತಾ ಹೇಳಿದ. ಅವತ್ತು ಅಂಕಲ್ ಮುಂದೆ ನಾನು ಹಾಗೆಲ್ಲ ಮಾತಾಡೋಕೆ ಕಾರಣ ನನ್ನಪ್ಪ. ಸತ್ಯವಾಗಿ ಹೇಳ್ತಿದ್ದೀನಿ ಅಭಿ, ನಾನು ನಿನ್ನ ಮನಸಾರೆ ಪ್ರೀತಿಸಿದ್ದೀನಿ. ನಿನ್ ಜೊತೆ ಬದುಕಬೇಕು ಅಂತ ಎಷ್ಟು ಕನಸು ಕಂಡಿದ್ದೆ ಅಂತ ಗೊತ್ತಾ ನಿಂಗೆ? ಅಂಥದ್ರಲ್ಲಿ ಅಪ್ಪ ಸಾಯ್ತೀನಿ ಅಂತ ಹೆದರಿಸಿದ್ದಕ್ಕೆ ನಿನ್ನ ಅಪ್ಪನ ಮುಂದೆ ಏನೇನೋ ಮಾತಾಡಿದೆ. ಹಾಗೆ ಮಾತಾಡುವಾಗ ನಾನೆಷ್ಟು ನೋವು ಅನುಭವಿಸಿದ್ದೀನಿ ಅನ್ನೋ ಅಂದಾಜು ನಿನ್ಗಿಲ್ಲ. ನೀನವತ್ತು ಮನೆಗೆ ಬಂದಿದ್ದೆ, ನನ್ನ ಮನಸ್ಸು ಅರ್ಥ ಮಾಡ್ಕೊಳ್ದೆ ನನ್ನ ಬಾಯಿ ಮಾತನ್ನು ನಂಬಿ ಏನೇನೋ ಮಾತಾಡಿ ಹೋದೆ. ನಿನ್ನ ಮರೆತು ಬದುಕೋಕೆ ಆಗಲ್ಲ ಅಂತ ಸೂಸೈಡ್ ಮಾಡ್ಕೊಳ್ಳೋಕೆ ಹೋಗಿದ್ದೆ. ಹಳೆಯದೆಲ್ಲವನ್ನು ಅವನ ಮುಂದೆ ಹೇಳಿದಳು. ಎಲ್ಲವನ್ನು ತಾಳ್ಮೆಯಿಂದ ಕೇಳಿಸಿಕೊಂಡ ಅಭಿಗೆ ಅವಳ ತಪ್ಪೇನಿಲ್ಲ ಅನ್ನೋದು ಗೊತ್ತಾಗಲು ಹೆಚ್ಚು ಸಮಯ ಹಿಡಿಯಲಿಲ್ಲ. ನನ್ನ ಕ್ಷಮಿಸು ಪ್ರಾದ್ಯ, ಪ್ಲೀಸ್. ನಿನ್ ಬಗ್ಗೆ ಚೆನ್ನಾಗಿ ಗೊತ್ತಿದ್ದು ಕೂಡ ನಿನ್ನನ್ನ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೆ. ನಿನ್ನ ಅಪ್ಪನಿಂದಾಗಿ ನನ್ನಪ್ಪ ಸತ್ತು ಹೋದ್ರು. ನಾನು ಮಾತ್ರ ಎಲ್ಲದರಲ್ಲೂ ನಿನ್ ತಪ್ಪು ಹುಡುಕ್ತಿದ್ದೆ. I am so sorry Pradya. ಅವನ ತಪ್ಪಿನ ಅರಿವಾಗಿ ಅವಳಲ್ಲಿ ಕ್ಷಮೆ ಕೇಳಿದ ಅಭಿ. ಅಪ್ಪ ಅಮ್ಮನಿಂದ ದೂರಾಗಿ ನಿನ್ನ ಜೊತೆ ಬಂದೆ. ಆದ್ರೆ ಹಾಗೆ ಬಂದು ಕೂಡ ನಾವಿಬ್ಬರು ಚೆನ್ನಾಗಿದ್ದೀವ ಅದೂ ಇಲ್ಲ. ಮತ್ಯಾವ ಸುಖಕ್ಕೆ ನಾವು ಮದುವೆ ಆಗಿದ್ದು ಅಂತ ಯಾವಾಗ್ಲೂ ಅನಿಸುತ್ತೆ. ನಮ್ಮಿಬ್ಬರ ಮಧ್ಯೆ ಏನೇ ಕೋಪ ಅಸಮಾಧಾನ ಇದ್ರೂ ನಾವೇ ಕೂತು ಮಾತಾಡಿ ಬಗೆಹರಿಸಿಕೊಳ್ಳಬೇಕು. ದೊಡ್ಡವರು ಮಾತಾಡಿ ಎಲ್ಲ ಸರಿ ಮಾಡ್ತಾರೆ ಅನ್ನೋಕೆ ನನ್ನ ಪಾಲಿಗೆ ದೊಡ್ಡವರು ಯಾರಿಲ್ಲ. ನಮ್ಮಿಬ್ಬರ ಜೀವನ ಹಾಳಾದ್ರೆ ಅದಕ್ಕೆ ನಾವೇ ಜವಾಬ್ದಾರರು ಅಭಿ. ಅವಳು ಹೇಳಿದ್ದು ಅವನಿಗೂ ಸರಿ ಅನಿಸಿತು. ಅವನೇನು ಮಾತಾಡಲಿಲ್ಲ. ಯಾಕೆ ಸುಮ್ನಿದ್ಯಾ? ಇನ್ನೂ ನನ್ ಮೇಲೆ ಏನಾದ್ರೂ ಅನುಮಾನ ಇದ್ರೆ ಕೇಳು. ಸುಮ್ನೆ ಮನಸ್ಸಲ್ಲಿ ಇಟ್ಕೊಂಡು ನಿನ್ನ ನೆಮ್ಮದಿ ನೀನೇ ಹಾಳು ಮಾಡ್ಕೋಬೇಡ. ಅವಳು ಹೇಳಿದಾಗ ಅವಳನ್ನು ಅವನೆದೆಗೆ ಒತ್ತಿಕೊಂಡ. ನನ್ ಕಡೆಯಿಂದ ತುಂಬಾ ತಪ್ಪಾಗಿದೆ. ಆಗಿರುವಾಗ ನಾನೇನ್ ಮಾತಾಡ್ಲಿ ಅಂತ ಗೊತ್ತಾಗ್ತಾ ಇಲ್ಲ. ಇನ್ನು ಮುಂದೆ ನನ್ನಿಂದ ತಪ್ಪಾಗದ ಹಾಗೆ ಎಚ್ಚರ ವಹಿಸ್ತೀನಿ ಹೇಳಿದನವ. ಯಾವಾಗ ನಿಂಗೂ ಪಂಚಮಿಗೂ ಮದುವೆ? ನಂಗೆ ಡಿವೋರ್ಸ್ ಕೊಡ್ತೀಯಾ? ಸಣ್ಣ ದನಿಯಲ್ಲಿ ಕೇಳಿದಳು. ಈ ಜನ್ಮಕ್ಕೆ ಒಂದು ಮದುವೆ ಸಾಕು ಅನಿಸ್ತಿದೆ, ಮುಂದೆ ಬೇಕು ಅನಿಸಿದ್ರೆ ನೋಡೋಣ ನಗುತ್ತಾ ಹೇಳಿದವನಿಗೆ ಎರಡು ಕೈಗಳಿಂದ ಒಡೆಯಲು ಶುರು ಮಾಡಿದಳು ಪ್ರಾದ್ಯ. ಈಗ್ಲೇ ಪಂಚಮಿಗೆ ಫೋನ್ ಮಾಡಿ ಎಲ್ಲ ಹೇಳ್ತೀನಿ. ಹೇಗ್ ಮದುವೆ ಆಗ್ತಿ ನಾನು ನೋಡ್ತೀನಿ. ಕೂತಲ್ಲಿಂದ ಎದ್ದು ನಿಂತು ಅವಳ ಫೋನ್ ತೆಗೆದುಕೊಳ್ಳಲು ಬಗ್ಗಿದಾಗ ಅವಳ ನಡು ಬಳಸಿ ಅವನ ಕಾಲ ಮೇಲೆ ಕೂರಿಸಿಕೊಂಡವ ಅವಳ ಕೊರಳಿಗೆ ಮುತ್ತಿಕ್ಕಲು ಶುರುವಿಕ್ಕಿದ. ನಿಂಗೊಬ್ಬಳಿಗೆ ಇರೋಕೆ ಬೇಜಾರಾಗಲ್ವಾ? ಪಂಚಮಿ ಹೇಗೋ ನಿನ್ ಫ್ರೆಂಡ್. ಫ್ರೆಂಡ್ಸ್ ಇಬ್ರು ಜೊತೆಗಿದ್ರೆ ಇಡೀ ದಿನ ಮಾತು, ಹರಟೆ, ಶಾಪಿಂಗ್, ಕುಕಿಂಗ್, ಕ್ಲೀನಿಂಗ್, ಆಮೇಲೆ ನನ್ನ ಲುಕಿಂಗ್ ಇಬ್ಬರು ಸೇರಿ ಮಾಡ್ಬೋದು ಅಲ್ವಾ? ನಿಂಗೆ ಕಷ್ಟ ಆಗುತ್ತೆ ಅಂತ ನಿನ್ನೊಳ್ಳೆಯದಕ್ಕೆ ಹೇಳ್ದೆ ಅಷ್ಟೇ. ಅವಳ ಭುಜದ ಮೇಲಿನ ಕೂದಲು ಸರಿಸಿ ಮುತ್ತಿಡುತ್ತಿದ್ದವನ ಹೊಟ್ಟೆಗೆ ಮೊಣಕೈಯಿಂದ ಜೋರಾಗಿ ತಿವಿದಳು.
ನಾನು ನಿನ್ನ ಅಮ್ಮಮ್ಮನಿಗೆ ನಿನ್ನ ನನ್ನ ಮದುವೆ ವಿಷಯ ಹೇಳ್ತೀನಿ, ಜೊತೆಗೆ ನನ್ನ ಹೊಟ್ಟೆಯಲ್ಲಿ ನಿಮ್ಮ ವಂಶದ ಕುಡಿ ಬೆಳೀತಾ ಇದೆ ಅಂತ ಹೇಳ್ತೀನಿ. ಆಗ ಅವರೇ ನಿಂಗೆ ಬುದ್ಧಿ ಕಲಿಸ್ತಾರೆ. ಪಂಚಮಿ ಜೊತೆ ಮದ್ವೆ ಮಾಡ್ಬೇಕಾ ಬೇಡ್ವಾ ಅಂತ ಅವರೇ ಡಿಸೈಡ್ ಮಾಡ್ತಾರೆ. ಹೇಳಿದವಳನ್ನು ಒಮ್ಮೆಲೆ ಅವನ ಕಡೆಗೆ ತಿರುಗಿಸಿಕೊಂಡು ನಡಗುವ ಕೈಗಳಿಂದ ಅವಳ ಹೊಟ್ಟೆಯ ಮೇಲೆ ಕೈ ಇರಿಸಿ ಸಂತಸದಿಂದ ನಿಜವ ಎಂಬಂತೆ ಕಣ್ಣಲ್ಲೇ ಕೇಳಿದ. ಅವಳು ಅವನನ್ನೇ ನೋಡುತ್ತಾ ಇಲ್ಲ ಎಂಬಂತೆ ತಲೆ ಅಡ್ಡಡ್ಡ ಆಡಿಸಿದಾಗ ಮಂಕಾದ ಅಭಿ. ನನ್ನ ಅಕ್ಕನೇ ನನ್ನ ಮಗಳಾಗಿ ಹುಟ್ಟಿ ಬರ್ಬೇಕು ಅನ್ನೋದು ನನ್ನಾಸೆ ಹೇಳಿದವನ ದನಿಯಲ್ಲಿದ್ದ ನೋವು ಗುರುತಿಸಿದಳು ಪ್ರಾದ್ಯ. ಅಕ್ಕ ಇದ್ದಿದ್ರೆ ನಾವಿಬ್ಬರು ಮದುವೆ ಆಗಿದ್ದಕ್ಕೆ ತುಂಬಾ ಖುಷಿ ಪಡ್ತಿದ್ಲು. ಒಮ್ಮೊಮ್ಮೆ ಅನಿಸುತ್ತೆ ಅಕ್ಕ ಬದುಕಿದ್ದಾಳೆ, ಎಲ್ಲೋ ಇದ್ದಾಳೆ ಅಂತ. ಆದ್ರೆ ನನ್ನಲ್ಲಿರೋ ಅವಳ ವಸ್ತುಗಳನ್ನು ನೋಡಿದಾಗಲೆಲ್ಲ ಅವಳಿಲ್ಲ, ಅವಳು ಇನ್ಯಾವತ್ತೂ ಬರೋದಿಲ್ಲ ಅಂತ ನೋವಾಗುತ್ತೆ. ಅವಳ ಸಾವಿಗೆ ನ್ಯಾಯ ಕೊಡಿಸೋಕೆ, ಅವಳ ಪರಿಸ್ಥಿತಿಗೆ ಕಾರಣ ಆದವರಿಗೆ ಶಿಕ್ಷೆ ಕೊಡಿಸೋಕೆ ನನ್ನಿಂದ ಆಗ್ತಿಲ್ಲ ಹೇಳಿದವ ಮಡಿಲ ಮೇಲೆ ಕೂರಿಸಿಕೊಂಡಿದ್ದ ಪ್ರಾದ್ಯನ ಎಬ್ಬಿಸಿ ಕಿಟಕಿಯ ಬಳಿ ಹೋಗಿ ಕಣ್ಣೊರೆಸಿಕೊಂಡ. ಅವರ ಸಾವು ನಿನ್ನ ತುಂಬಾ ಕಾಡ್ತಿದೆ ಅಲ್ವಾ? ಪ್ರೀತಿ ಹೆಸರಲ್ಲಿ ಅವರಿಗೆ ಮೋಸ ಮಾಡಿದವನನ್ನ ಬಿಡ್ಬೇಡ ಅಭಿ. ಮತ್ತೆ ಯಾವ ಹುಡುಗಿಗೂ ಅವನು ಮೋಸ ಮಾಡಬಾರ್ದು, ಯಾರ ಜೀವನದ ಜೊತೆಗೂ ಆಟ ಆಡಬಾರ್ದು ಅಂತ ಶಿಕ್ಷೆ ಕೊಡಿಸು ಅವನ ಹೆಗಲ ಮೇಲೆ ಕೈ ಇಡುತ್ತಾ ಹೇಳಿದಳು. ಬಿಡೋ ಮಾತೇ ಇಲ್ಲ. ಶಿಕ್ಷೆ ಸಿಗುವಾಗ ತಡ ಆಗ್ಬೋದು ಅಷ್ಟೇ. ತಡ ಆದಷ್ಟು ಶಿಕ್ಷೆಯ ಪ್ರಮಾಣ ಜಾಸ್ತಿ ಆಗಿರುತ್ತೆ. ಕಿಟಕಿಯ ಸರಳು ಬಿಗಿಯಾಗಿ ಹಿಡಿದು ಹಲ್ಲು ಕಡಿಯುತ್ತಾ ಹೇಳಿದ ಅಭಿ. ಕೋಪದಲ್ಲಿ ಕೆಂಪಾಗಿದ್ದ ಅವನ ಕಣ್ಣನ್ನು ನೋಡಿ ಹಲ್ಲು ಕಡಿಯುತ್ತಾ ಅವನು ಮಾತಾಡಿದ್ದು ನೋಡಿ ಒಮ್ಮೆ ಭಯವಾಯಿತು ಅವಳಿಗೆ. ಅಭಿ, ಮುಖ ತೊಳೆದು ಬಾ, ಊಟ ಮಾಡೋಣ ಅವಳು ಹೇಳಿದಾಗ ಮರು ಮಾತಾಡದೆ ಮುಖ ತೊಳೆಯಲು ಬಚ್ಚಲು ಮನೆಯ ಕಡೆ ನಡೆದ. ದೇವ್ರೇ, ಅಭಿ ಅಕ್ಕನ ಸಾವಿಗೆ ಆದಷ್ಟು ಬೇಗ ನ್ಯಾಯ ಸಿಗೋ ಹಾಗೆ ಮಾಡು ತಂದೆ, ದೇವರಲ್ಲಿ ಮೊರೆ ಇಟ್ಟಳು ಪ್ರಾದ್ಯ. ಆ ಊರಿನಲ್ಲಿ ಹೆಸರುವಾಸಿಯಾಗಿದ್ದ 78ರ ಹಿರಿಯ ಶ್ರೀನಿವಾಸ್ ಅಡಿಗಳ್ ತಮ್ಮ ಕುಲಕಸುಬಾದ ನಾಟಿ ಔಷಧಿಯಿಂದ ಅದೆಷ್ಟೋ ಜನರ ರೋಗ ರುಜಿನಗಳನ್ನು ಗುಣಪಡಿಸಿ ಊರಿನ ಜನರ ಪಾಲಿಗೆ ದೇವರಾಗಿದ್ದರು. ಆಗಿದ್ದವರನ್ನು ಒಂದು ಚಿಂತೆ ಸುಮಾರು ದಿನಗಳಿಂದ ಕಾಡುತ್ತಿತ್ತು. ಇಷ್ಟು ದಿನ ಆದ್ರೂ ಈ ಹುಡುಗಿಗೆ ಪ್ರಜ್ಞೆ ಬರೋ ಲಕ್ಷಣ ಕಾಣಿಸ್ತಿಲ್ಲ. ಮೊದಲ ಸಲ ನಮ್ಮ ಪ್ರಯತ್ನ ಫಲ ಕೊಡ್ಲಿಲ್ವಲ್ಲ ಅಂತ ಬೇಸರ ಆಗ್ತಿದೆ. ನಾನು ಬದುಕಿರುವಷ್ಟು ದಿನ ಈ ಹುಡುಗಿನ ಹುಷಾರು ಮಾಡೋ ಪ್ರಯತ್ನ ನಿರಂತರವಾಗಿರು ಹೇಳುತ್ತಲೇ ಪ್ರಜ್ಞಾಹೀನಳಾಗಿ ಮಲಗಿದ್ದವಳ ತಲೆಯ ಮೇಲೆ ಲೇಹ ಹಚ್ಚಿ ಬಾಯಿಗೆ ಲೋಟದಲ್ಲಿ ಔಷಧಿ ಕುಡಿಸಿ ಮೂಗಿನ ಒಳಗೆ ನೀರಿನಂತೆ ಏನೋ ಬಿಟ್ಟರು. ಹಾಗಾದ್ರೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀನಿ. ಈ ಕೆಲಸ ನಾನು ಮೊದಲೇ ಮಾಡ್ಬೇಕಿತ್ತು. ಯಾರ್ಯಾರದೋ ಮಾತು ನಂಬಿ ಇಲ್ಲಿಗೆ ಕರ್ಕೊಂಡ್ ಬಂದೆ. ಬೇಸರ ಅಸಮಾಧಾನವನ್ನು ಹೊರಹಾಕಿದ ಆತ. ಧಾರಾಳವಾಗಿ ಕರ್ಕೊಂಡೋಗಿ ಒಮ್ಮೆ. ಅಪ್ಪಾಜಿಗೂ ವಯಸ್ಸಾಯ್ತು. ಅವರಿಂದ ಈ ಹುಡುಗಿನ ಗುಣಪಡಿಸೋಕೆ ಆಗ್ತಿಲ್ಲ ಅನ್ನೋ ನೋವಲ್ಲಿ ಅವರೆಲ್ಲಿ ಕಾಯಿಲೆ ಬೀಳ್ತಾರೋ ಅಂತ ನನಗೆ ಭಯ ಆಗ್ತಿದೆ. ಅಡಿಗಳವರ ಮಗಳು ಹೇಳಿದಾಗ ಸಿಡಿಮಿಡಿಗೊಂಡ ಅವರ ಮುಂದೆ ನಿಂತಿದ್ದವ. ಈ ಕೆಲಸ ಯಾವತ್ತೋ ಮಾಡ್ಬೇಕಿತ್ತು. ಮೂಲಿಕೆ ಅಂತೆ ಬೇರಂತೆ. ಈಗಿನ ಕಾಲದಲ್ಲೂ ಇದನ್ನೆಲ್ಲ ನಂಬ್ತಾರಲ್ಲ, ಅವರಿಗೆ ತಲೆ ಸರಿ ಇಲ್ಲ. ಅದೇನದು ತಲೆಯಲ್ಲಿ, ಅದನ್ನೆಲ್ಲ ತೆಗೆದು ಬಿಡಿ. ನಾನು ಈಗ್ಲೇ ಇವಳನ್ನ ಇಲ್ಲಿಂದ ಕರ್ಕೊಂಡು ಹೋಗ್ತೀನಿ ಕೋಪದಲ್ಲಿಯೇ ಹೇಳಿದನವ.
ಅಪ್ಪಾಜಿ, ನೀವೇನು ಮಾತಾಡ್ಬೇಡಿ. ಆಸ್ಪತ್ರೆಗೆ ಹೋದ್ಮೇಲೆ ಈ ಹುಡುಗಿ ಹುಷಾರಾಗ್ತಾಳ ನೋಡೋಣ. ಹೇಗಾದ್ರೂ ಸರಿ ಹುಷಾರಾದ್ರೆ ಅಷ್ಟೇ ಸಾಕು. ಎದುರು ನಿಂತಿದ್ದವನ ನೋಡುತ್ತಾ ನುಡಿದ ವೀಣಾ ಅಡಿಗಳ್ ಒದ್ದೆ ಬಟ್ಟೆ ಹಿಡಿದುಕೊಂಡು ಆಕೆಯ ತಲೆಯಲ್ಲಿದ್ದ ಲೇಹ ತೆಗೆಯುತ್ತಿದ್ದಾಗ ಅವಳೊಮ್ಮೆ ಜೋರಾಗಿ ಉಸಿರಾಡಿದಂತಾಯಿತು. ತಮ್ಮ ಭ್ರಮೆ ಅಂದುಕೊಂಡು ಮತ್ತೆ ಅವರ ಕೆಲಸ ಮುಂದುವರೆಸಿದರು. ಮತ್ತೆ ಒಮ್ಮೆಲೆ ಜೋರು ಜೋರಾಗಿ ಉಸಿರಾಡಲು ಶುರು ಮಾಡಿದಾಗ ಅಲ್ಲಿದ್ದವರ ನೋಟವೆಲ್ಲ ಅವಳ ಕಡೆ, ಅವಳ ಸುತ್ತಲೂ ಹೋಗಿ ನಿಂತರೆಲ್ಲರೂ. ಅಭಿ ಅರೆ ಕಣ್ಣು ತೆರೆಯುತ್ತಾ ಕಷ್ಟಪಟ್ಟು ತಡವರಿಸುತ್ತಾ ಹೇಳಿದವಳ ನೋಡಿ ಕಣ್ಣು ತುಂಬಿಕೊಂಡನವ. ಕತೆ ಮುಂದುವರೆಯುವುದು.
ನಿಮಗೆಲ್ಲ ಈ ಕತೆ ಇಷ್ಟವಾಗಿದ್ದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.